ನಿಮಗೆಲ್ಲ ಗೊತ್ತಿರುವಂತೆ ನಟ ಪುನೀತ್ ರಾಜ್ಕುಮಾರ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಕಿರಿಯ ಮಗಳು ವಂದಿತಾ ಬೆಂಗಳೂರಿನ ಕಾಲೇಜಿನಲ್ಲೇ ಪಿಯುಸಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇನ್ನು ಹಿರಿಯ ಮಗಳಾದ ಧೃತಿ ಅಮೆರಿಕದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಉನ್ನತ ವಿದ್ಯಾಭ್ಯಾಸದಲ್ಲಿ ಪದವಿ ಪಡೆದಿದ್ದಾರೆ. ಇದೀಗ ಧೃತಿ ಅವರ ವಿದ್ಯಾಭ್ಯಾಸ ಮುಗಿದಿದ್ದು, ಧೃತಿ ಬಗ್ಗೆ ಕುಟುಂಬದವರು ದೊಡ್ಡ ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ಏನಿದು ನಿರ್ಧಾರ, ನೋಡೋಣ ಬನ್ನಿ. ಹೌದು, ಧೃತಿ ಓದಿನಲ್ಲಿ ತುಂಬಾನೇ ಜಾಣೆ ಆಗಿದ್ದಾರೆ. ಹಾಗಾಗಿ ಅಪ್ಪು ಅವರು ಕೋಟ್ಯಾಂತರ ಹಣ ಖರ್ಚು ಮಾಡಿ ಅಮೆರಿಕದ ದೊಡ್ಡ ಕಾಲೇಜಿನಲ್ಲಿ ಓದಿಸಿದ್ದಾರೆ. ಧೃತಿ ಕೂಡ ತಂದೆಯ ಆಸೆಯನ್ನ ನಿರಾಸೆಗೊಳಿಸದೆ ಉನ್ನತ ಮಟ್ಟದಲ್ಲಿ ಉತ್ತೀರ್ಣರಾಗಿದ್ದು ಪದವಿ ಕೂಡ ಪಡೆದಿದ್ದಾರೆ. ಇದರಿಂದ ತಂದೆಯ ಕನಸನ್ನ ನನಸು ಮಾಡಿದ್ದಾರೆ ಧೃತಿ. ಇದೀಗ ಧೃತಿ ಅವರ ವಿದ್ಯಾಭ್ಯಾಸ ಮುಗಿದಿದ್ದು ಕುಟುಂಬದವರೆಲ್ಲ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹೌದು, ಧೃತಿ ಅವರಿಗೆ ಅಮೆರಿಕದಲ್ಲೇ ಕೆಲಸ ಮಾಡಬೇಕೆಂಬ ಆಸೆಯಂತೆ. ಆದರೆ ಅಪ್ಪು ಕಳೆದುಕೊಂಡು ನಾವೆಲ್ಲ ನೋವಿನಲ್ಲಿದ್ದೇವೆ, ನೀವು ನಮ್ಮ ಜೊತೆಯಲ್ಲೇ ಇರು, ಇಲ್ಲೇ ಮದುವೆ ಮಾಡಿಕೊಂಡು ಇಲ್ಲೇ ಕೆಲಸ ಕೂಡ ಮಾಡು, ನಿನ್ನನ್ನ ನೋಡಿದ್ರೆ ಅಪ್ಪು ನೋಡಿದ ಹಾಗೆ ಆಗುತ್ತೆ, ಇಲ್ಲೇ ಬಂದು ಕೆಲಸ ಮಾಡು, ನಿನ್ನದೇ ಆದ ಸ್ವಂತ ಆಫೀಸ್ ಮಾಡಿಕೊಂಡು ನಮ್ಮ ಜೊತೆಯಲ್ಲೇ ಇರು ಅಂತ ತಾಯಿ ಅಶ್ವಿನಿ ಪುನೀತ್ ಹೇಳಿದ್ದು ಧೃತಿ ಅವರಿಗೆ ಮದುವೆ ಮಾಡುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಏನೋ ಧೃತಿ ಯಾವ ನಿರ್ಧಾರ ಮಾಡುತ್ತಾರೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.